ಹಾಯ್, ಹಲೋ, ನಮಸ್ಕಾರ. Welcome back to Karnataka Findings. So ನಾವಿವತ್ತು ಬಂದಿದ್ದೀವಿ ಒಂದೊಳ್ಳೆ ಇನ್ಫಾರ್ಮೇಶನ್ನ ನಿಮ್ಗಾಗಿ ತಗೊಂಡು. ಎಲ್ಲಿಗೆ ಬಂದಿದ್ದೀವಿ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಸೊ ಈಗಾಗಲೇ ತುಂಬಾ ಜನಕ್ಕೆ ಹೆಲ್ತ್ ಇಶ್ಯೂಸ್ ಆಗಿರಲಿ ಡೇ ಬೈ ಡೇ ಜಾಸ್ತಿ ಆಗ್ತಿರುತ್ತೆ, ಹಾಗೆ ಕನ್ಸರ್ನ್ ಕೂಡ ಜಾಸ್ತಿ ಬೆಳೀತಿದೆ. ಸೊ ಹೆಲ್ತ್ is wealth ಅಂತ ಎಲ್ರಿಗೂ ಗೊತ್ತು. ಹಾಗಾಗಿ ಫ್ರೀ ಆಗಿ ಎಲ್ಲೆಲ್ಲಿ ಸರ್ವಿಸಸ್ ಕೊಡ್ತಾರೆ ತುಂಬಾ ಕಡೆ ಕೇಳಿರ್ತೀರಾ. ಬಟ್ ಇವತ್ತು ನಿಮಗೆ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಟ್ಟು ಆಲ್ಮೋಸ್ಟ್ ಎಷ್ಟೊಂದು ಕಾಯಿಲೆಗಳು ಕ್ಯೂರ್ ಆಗಿದೆ, ಆಗಿರೋರಿದ್ದಾರೆ, ತುಂಬಾ ಜನ ಬರ್ತಾ ಇದ್ದಾರೆ ಇಲ್ಲಿ. ಇಲ್ಲಿಗೆ ಬಂದು ಅವ್ರ ಲೈಫ್ ತುಂಬಾ ಚೇಂಜ್ ಆಗಿದೆ. ಸೊ ಇದು ಯಾವ ಜಾಗ ಏನು ಅಂತ ಮಾಹಿತಿ ತಿಳ್ಕೊಬೇಕಂದ್ರೆ ಕಂಪ್ಲೀಟ್ ಆಗಿ ಕೊನೆವರೆಗೂ ಈ ವಿಡಿಯೋ ನೋಡಿ. ಬನ್ನಿ ಒಳಗೆ ಹೋಗೋಣ, ಅವ್ರ ಹತ್ರ ಮಾತಾಡ್ಸೋಣ. ನಾವಿವತ್ತು ಬಂದಿದ್ದೀವಿ ಸೆರಾ ಕೇರ್ಗೆ. ಈ ಕಂಪ್ನಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ, ಬನ್ನಿ ಒಳಗೆ.
ನಮಸ್ತೆ ಮ್ಯಾಮ್.
ಸೊ ಸೆರಾ ಕೇರ್ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀವಿ. ಆ, ತುಂಬಾ ಜನ ನಮಗೆ ಇದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಟ್ರು. ಇಲ್ಲಿ ಫ್ರೀ ಆಗಿ ಸರ್ವಿಸಸ್ ಕೊಡ್ತೀರಾ, ಟ್ರೀಟ್ಮೆಂಟ್ಸ್ ಕೊಡ್ತೀರಾ, ಹಾಗೆ ತುಂಬಾ ಕಾಯಿಲೆಗಳೆಲ್ಲ ಇಲ್ಲಿ ಕ್ಯೂರ್ ಆಗಿದೆ ಅಂತ, ಹಾಗೆ ತುಂಬಾ ಜನ ಬರ್ತಾರೆ. ಸೊ ಇದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ತಿಳ್ಕೊಬೋದಾ?
ಶೂರ್ ಆಗಿ. ಈಗ ಮೇಡಮ್ ಬಂದ್ಬಿಟ್ಟು ಸೆರಾಕೇರ್ ಬಗ್ಗೆ ಡೀಟೇಲ್ ಕೇಳಿದ್ರಲ್ವಾ, ಇದು ಬಂದ್ಬಿಟ್ಟು ನಾವು ಸ್ಪೈನ್ ಅಂತ ಹೇಳ್ಬಿಟ್ಟು ನಾವು ಸ್ಪೈನಲ್ಲೇ ಇಲ್ಲಿ ಥೆರಪಿ ಅನ್ನೋದು ಕೊಡೋದು. ಈ ಸ್ಪೈನಿಂದ ಥೆರಪಿ ಕೊಡುವಾಗ ನಮ್ಗೆ ಏನೇನು ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಸಾರ್ ನಮಗೆ ಎಕ್ಸ್ಪ್ಲೈನ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಒಳಗಡೆ ಬನ್ನಿ.
ಸೊ ಬನ್ನಿ ವೀಕ್ಷಕರೇ, ನಮ್ ಜೊತೆ ಇದ್ದಾರೆ ಸೆರಾ ಕೇರ್ನ ಮ್ಯಾನೇಜರ್ ಹಾಗೆ ಅವರ ಸ್ಟಾಫ್. ಸೊ ಅವ್ರ ಬಗ್ಗೆ ಮಾತಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಸೊ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಮ್ಯಾಮ್.
ನಮಸ್ತೆ.
ಸೊ ನಮಗೆ ನೀವು ತಿಳಿಸ್ಕೊಡಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಏಳುಮಲೆ ಅಂತ.
ಓಕೆ, ಸೊ ನೀವು ಇಲ್ಲಿ ಏನಾಗಿ ವರ್ಕ್ ಮಾಡ್ತಾ ಇದ್ದೀರಾ?
ಥರ್ಮಲ್ ಆಕ್ಯುಪ್ರೆಷರ್ ಥೆರಪಿಸ್ಟಿಂದ ವರ್ಕ್ ಮಾಡ್ತಾ ಇದ್ದೀನಿ. ಹ್ಮ್.
ಓಕೆ ಸರ್, ಮ್ಯಾಮ್ ನೀವು?
ಆ, ನಾನು ಇಲ್ಲಿನ ಸ್ಟಾಫ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ, ಸೊ ಕಂಪ್ನಿ ಬಗ್ಗೆ ನಮಗೆ ನೀವಿಬ್ರು ಸೇರಿ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ.
ಖಂಡಿತ ಕೇಳ್ತೀನಿ.
ಶ್ಯೂರ್ ಸರ್. ಹಾ,
ಓಕೆ, ಸೊ ಎಲ್ಲರಿಗೂ ನಮಸ್ತೆ. ಇದು ಬಂದು Ceracare company health care center.
okay, ಹಾ,
So forty years ಇದೆ. ಇದು ಬಂದು ಇಂಡಿಯಾದ ಅಲ್ಲ, south Korean company. South ಕೊರಿಯಾದಲ್ಲಿ ಅಂತ ನೋಡಕ್ ಹೋದ್ರೆ ಫಾರ್ಟಿ ಇಯರ್ಸ್ ಇಂದ ರನ್ನಿಂಗ್ ಅನ್ನೋದು ಇದೆ.
okay, ಹಾ,
ಸೊ ಇಡೀ ಇಂಡಿಯಾಗೆ ಇದೆ ಹೆಡ್ ಆಫೀಸ್. ಸೊ ಇಲ್ಲಿ ಸ್ಟಾರ್ಟ್ ಆಗಿ ಸೆವೆಂಟೀನ್ ಇಯರ್ಸ್ ಇಂದ ಇಲ್ಲಿ ಶ್ರೀರಾಮ್ಪುರದಲ್ಲಿ ನಾವು ರನ್ ಅನ್ನೋದು ಮಾಡ್ತಾ ಇದ್ದೀವಿ.
ಓಕೆ. ಸೊ ಹದಿನೇಳು ವರ್ಷದಿಂದ ಇಲ್ಲೇ ನಡೀತಿದೆ ಅಂಡ್ ಇದೇ
ಹೌದು
ಹೌದು.
ಮೇನ್ ಬ್ರಾಂಚ್.
ಹೌದು, ಇದೇ main branch.
Okay okay. So ಬೇರೆ ಬ್ರಾಂಚ್ಗಳೆಲ್ಲಿದೆ ಮ್ಯಾಮ್ ಇಲ್ಲಿ ಜನ ಯೂಸ್ ಮಾಡ್ಕೋಬೇಕಂತ ಬಂದ್ರೆ?
ಹೌದು, ಇವಾಗ ಬೇರೆ ಕಡೆನೂ ಇದೆ.
ಹ್ಮ್ ಹ್ಮ್
ಈಗ ಮಂಗಳೂರು, ಉಡುಪಿ, ಕುಂದಾಪುರ, ಕಾರ್ಕಳ, ಸೊ ತುಮಕೂರು, ದಾವಣಗೆರೆ, ಈ ರೀತಿ ಬೇರೆ ಸ್ಟೇಟ್ ಅಲ್ಲೂ, ಹೌದು, ಎಲ್ಲ ಕಡೆನೂ ನಮ್ಮ ಸೆರಾಕೇರ್ ಕಂಪನಿ ಅನ್ನೋದು ರನ್ ಆಗ್ತಾ ಇದೆ.
ಓಕೆ, ಹಾ ಹಾ ಹಾ. ಸೊ ಎಲ್ಲಾ ಕಡೆ ಆಕ್ಸೆಸ್ ಮಾಡ್ಬೋದು. ಓಕೆ, ಇದೆ. ಓಕೆ ಮ್ಯಾಮ್.
ಆ, ಇಲ್ಲಿ ಅಂತ ನೋಡಕ್ ಹೋದ್ರೆ ನಾವು ಬೇಸ್ಡ್ ಆನ್ ಜೆ ಸ್ಟೋನ್ ಮುಖಾಂತರನೇ ಇಲ್ಲಿ ಟ್ರೀಟ್ಮೆಂಟ್ ಅನ್ನೋದು ಕೊಡ್ತೇವೆ.
ಓಕೆ
ಸೊ ಜೆ ಸ್ಟೋನ್ ಅಂತ ನೋಡಕ್ ಹೋದ್ರೆ ಇದನ್ನೇ ಜೆ ಸ್ಟೋನ್ ಅಂತ ಕರೆಯೋದು.
ಓಕೆ,
ಸೊ ಇದು ಸೌತ್ ಕೊರಿಯಾದಲ್ಲಿ ಮಾತ್ರನೇ ಸಿಗುವಂಥದ್ದು.
ಸಿಗೋದು. ಓಕೆ.
ಹೌದು, ಇಲ್ಲಿ ಯಾವುದೇ ರೀತಿ ಮೆಡಿಸಿನ್ಸ್ ಇಲ್ದಲೆ, ಮಾತ್ರೆ ಇಲ್ದಲೆ, ಒಂದ್ ರೂಪಾಯಿ ಯಾರ ಹತ್ರನೂ ಈಸ್ಕೊಳ್ದಲೆ ಫ್ರೀ ಸರ್ವಿಸ್ ಅನ್ನೋದು ನಾವು ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಏನಕ್ಕಾಗಿ ಆ ಫ್ರೀ ಸರ್ವಿಸ್ ಅಂದ್ರೆ, so save the elders, care the elders campaign ಆಗಿ ನಾವು ಇಲ್ಲಿ ಫ್ರೀ ಸರ್ವಿಸ್ ಅನ್ನೋದು ಕೊಡ್ತಾ ಇದೀವಿ.
ಓಕೆ
ಸೊ ವಯಸ್ಸಾಗಿರುವಂತ ಜನಕ್ಕೆ ಇಲ್ಲಿ ಸಹಾಯ ಆಗಲಿ ಅನ್ನೋ ರೀಸನ್ಸ್ಗಾಗಿ ಇಲ್ಲಿ ಸರ್ವಿಸ್ ಅನ್ನೋದು ರನ್ ಮಾಡಿದ್ದು. ಬಟ್ ಅಲ್ಲಿರುವಂಥ ಅಪ್ಪ ಅಮ್ಮ ರಿಕ್ವೆಸ್ಟ್ ಮಾಡಿದ್ಕಾಗಿ ಸೊ ಇಲ್ಲಿ ನಮ್ಮ ಸರಕೆಯಲ್ಲಿ ಯಾರೇ ಬಂದ್ರು, ಎಷ್ಟೇ ಜನ ಬಂದ್ರು ಫ್ರೀ ಸರ್ವಿಸ್ ರನ್ ಅನ್ನೋದು ಇಲ್ಲಿ ಮಾಡ್ತಾ ಇದ್ದೀವಿ ಸಿಸ್ಟರ್.
Okay ಓಕೆ ಸೊ ಇಲ್ಲಿ ಕೂಡ ಫ್ರೀ ಸರ್ವಿಸ್ ಇರುತ್ತೆ. ಹಾಗಾಗಿ ನೀವು ಎಲ್ಲ ಆಕ್ಸೆಸ್ ಮಾಡ್ಕೊಂಡ್ರು ಕೂಡ ಇದೇ ಫ್ರೀ ಸರ್ವಿಸ್ ನಿಮಗೆ ಸಿಗುತ್ತೆ. ಇಲ್ಲೇನೇ ನಿಮಗೆ ಅಡ್ವಾಂಟೇಜಸ್ ಎಲ್ಲ ನೀವೇನೇನ್ ಯೂಸ್ ಮಾಡ್ಕೊಂತೀರೋ ಹಾಗೆ ಎಲ್ಲ ಕಡೆನೂ ಮಾಡ್ಕೊಬಹುದು ಅಲ್ವಾ?
ಹೌದು
ಓಕೆ, ಸೊ ಇದು ಬೇಸ್ ಬಂದು ಸೌತ್ ಕೊರಿಯನ್ ಕಂಪನಿ.
ಹೌದು, South Korean company.
So okay, so ಇದು ಎಲ್ಲಾ ಕಡೆ ಸಿಗಲ್ಲ ಈ ಸ್ಟೋನ್ಸ್ ಎಲ್ಲ ಸಿಸ್ಟರ್?
ಹೌದು, ಇದು ಬಂದು ಎಲ್ಲ ಕಡೆನೂ ಸಿಗೋದಿಲ್ಲ.
ಓಕೆ, ಸೊ ನೋಡಿ, ಇದು ಒಂದು ಸ್ಟೋನ್, ಎಂತ ಮ್ಯಾಜಿಕಲ್ ಸ್ಟೋನ್ ಇರ್ಬೋದು. ಸೊ ಇದನ್ನ ಯೂಸ್ ಮಾಡ್ಕೊಂಡು ನಿಮಗೆ ಥೆರಪೀಸ್ ಕೊಡೋದು. ಸೊ ಈ ಸ್ಟೋನ್ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ.
ಹೌದು, ಇವಾಗ ನಮ್ಮ ಸರಕೆರಲ್ಲಿ ಎಕ್ವಿಪ್ಮೆಂಟ್ಸ್ ಅಂತ ಇರುತ್ತೆ. ಈಗ ವಾಟರ್ ಫಿಲ್ಟರ್ ಇರುತ್ತೆ, ಸೊ ಮ್ಯಾಟರ್ಸ್ ಇರುತ್ತೆ, ಬೆಡ್ ಇರುತ್ತೆ.
ಓಕೆ ಓಕೆ ಹಾ ಹಾ
ಸೊ ಈ ರೀತಿ ಎಕ್ವಿಪ್ಮೆಂಟ್ಸ್ ಇರುತ್ತೆ. ಏನೇ ಒಂದು ಎಕ್ವಿಪ್ಮೆಂಟ್ಸ್ ಇದ್ರೂ ಎಲ್ಲಾನು ಬೇಸ್ಡ್ ಆನ್ ಜೆ ಸ್ಟೋನ್ ಮುಖಾಂತರನೇ ಇಲ್ಲಿ ಟ್ರೀಟ್ಮೆಂಟ್ ಅನ್ನೋದು ಕೊಡ್ತೇವೆ.
ಹ್ಮ್ ಹ್ಮ್ ಓಕೆ ಹಾ ಹಾ
ಸೊ ಇಲ್ಲಿ ಯಾವ ರೀತಿ ಡಿಸೀಸ್ ಅವರು ಬರ್ತಾರೆ ಅಂತ ಅಂದ್ರೆ, so like B P, sugar, thyroid, knee pain, back pain, kidney problem, dialysis, stroke, brain tumour, cancer, ಈ ರೀತಿ ಪ್ರತಿಯೊಂದು ಪ್ರಾಬ್ಲಮ್ ಇದ್ರೂ ಎ ಟು ಝೆಡ್ ಯಾವುದೇ ರೀತಿ ಮೆಡಿಸಿನ್ಸ್ ಇಲ್ದಲೆ ನ್ಯಾಚುರಲ್ ಆಗಿ ಈ ಜೆ ಸ್ಟೋನ್ ಮುಖಾಂತರನೇ ನಾವಿಲ್ಲಿ ಗುಣ ಅನ್ನೋದು ಮಾಡ್ತೀವಿ.
ಹ್ಮ್ hmm ಹ್ಮ್
ಈ ಜೆ ಸ್ಟೋನ್ ಅಲ್ಲಿ ಏನ್ ಬೆನಿಫಿಟ್ ಸಿಗುತ್ತೆ ಅಂದ್ರೆ ಫಾರ್ ಇನ್ಫ್ರಾರೆಡ್ ರೇಸಸ್ ಅಂತ ಕರಿತೀವಿ.
ಓಕೆ
ಫಾರ್ ಇನ್ಫ್ರಾರೆಡ್ ರೇಸಸ್ ಅಂದ್ರೆ ಸೂರ್ಯನ ಎಳೆ ಬಿಸಿಲು.
ಕಿರಣ.
ಸೊ ಆ ಸೂರ್ಯನ ಎಳೆ ಬಿಸಿಲಿಂದ ಏನ್ ನಮ್ಮ ದೇಹಕ್ಕೆ ಬೆನಿಫಿಟ್ಸ್ ಇರುತ್ತೋ ಅದರಲ್ಲಿ ನ್ಯಾಚುರಲ್ ಆಗಿನೇ ಈ ಜೆ ಸ್ಟೋನ್ ಮುಖಾಂತರ ನಮ್ಗೆ ಆ ಬೆನಿಫಿಟ್ಸ್ ಅನ್ನೋದು ಸಿಗ್ತಾ ಬರುತ್ತೆ. ಸೊ ಆ ಬೇಸ್ಡ್ ಆನ್ ಇಲ್ಲಿ ಟ್ರೀಟ್ಮೆಂಟ್ ಅನ್ನೋದು ರನ್ ಅನ್ನೋದು ಮಾಡ್ತೀವಿ.
ಓಕೆ, ವೆರಿ ಹ್ಮ್ ಹ್ಮ್ ಸೊ ಎಲ್ಲದಕ್ಕೂ ಮೂಲ ಇದು. ಬಟ್ ಇದರಲ್ಲಿ ತುಂಬಾ ಫಾರ್ಮ್ಯಾಟ್ ಸಿಗುತ್ತೆ.
ಹೌದು ಹೌದು.
ಫಾರ್ ಎಕ್ಸಾಂಪಲ್, ಇವ್ರ ಹತ್ರ ವಾಟರ್ ಫಿಲ್ಟರ್ ಇರುತ್ತೆ, ಪ್ಯೂರಿಫೈಯರ್ ಇದೆ. ಸೊ ಅದರಲ್ಲಿ ಏನ್ ಡಿಫ್ರೆನ್ಸಸ್, ನಮ್ಮ ಹತ್ರ ನಾರ್ಮಲ್ ಫಿಲ್ಟರ್ಸ್ ಇರುತ್ತೆ, ಬಟ್ ಅದರಲ್ಲಿ ಜೇಡ್ ಸ್ಟೋನ್ ಪ್ಯೂರಿಫೈಯರ್ ಇರುತ್ತೆ. ಸೊ ಈ ಕಲ್ಲು ಇರ್ಬೋದು, ಇದರಿಂದ ತುಂಬಾನೇ ಅಡ್ವಾಂಟೇಜಸ್ ಇದೆ. ಹೋಗ್ತಾ ಹೋಗ್ತಾ ನಾವೇ ತಿಳ್ಕೊಳ್ಳೋಣ ಬನ್ನಿ. ಸೊ ಮೇಲೆ ಪ್ರಾಕ್ಟಿಕಲ್ ಆಗಿ ನಮಗ್ ತೋರಿಸ್ಕೊಡ್ತಾರೆ. ಸೊ ತುಂಬಾ thanks ma'am, ಇದ್ರ ಬಗ್ಗೆ ಎಲ್ಲ ನಮ್ಗೆ ತಿಳಿಸ್ಕೊಟ್ಟಿದ್ಕೆ. ಹಾಗೆ ಇನ್ನೊಂದು ಪ್ರಶ್ನೆ ಇತ್ತು ನನಗೆ, ತುಂಬಾ ಜನಕ್ಕೆ ಒಂದು ಭಯ ಇರುತ್ತೆ, ಓಕೆ ಏನೇ ನಾವ್ ಎತ್ಕೊಂಡ್ಬಂದ್ರು ಸೈಡ್ ಎಫೆಕ್ಟ್ಸ್ ಇರ್ಬೋದಾ ಅನ್ನೋದು ಎಲ್ಲರಿಗೂ ಪ್ರಶ್ನೆ ಇರುತ್ತೆ. ಸೊ ಮೇನ್ ಆಗಿ ನಮ್ ವೀಕ್ಷಕರಿಗೆ ಅದನ್ನ ನೀವು ಕ್ಲಿಯರ್ ಮಾಡಕ್ಕಾಗತ್ತಾ?
ಸೊ ಇದ್ರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅನ್ನೋದು ಇರೋದಿಲ್ಲ. ಆ ರೀತಿ ಸೈಡ್ ಎಫೆಕ್ಟ್ಸ್ ಇದ್ರ ಇದ್ರಿದ್ರು ಇಷ್ಟು ವರ್ಷ ಒಂದೇ
ಓಕೆ ಹ್ಮ್ ಹ್ಮ್
ಹದಿನೆಂಟು ವರ್ಷ
ಪ್ಲೇಸ್ ಅಲ್ಲಿ ನಾವು ಸೆವೆಂಟೀನ್ ಇಯರ್ಸ್ ಇಂದ ಸಕ್ಸಸ್ಫುಲ್ ಆಗಿ ರನ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ.
ಆಗ್ತಾ ಇರ್ಲಿಲ್ಲ ಆಗ್ತಾ ಇರ್ಲಿಲ್ಲ ಹೌದು.
ಸೊ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ದಲ್ಲೇ ನ್ಯಾಚುರಲ್ ಆಗಿ ಇಲ್ಲಿ ನಾವು ಥೆರಪಿ ಅನ್ನೋದು ಕೊಡ್ತೀವಿ.
ಹ್ಮ್ ಹ್ಮ್ ಸೊ ಕರೆಂಟ್ಗೆ ಇದಕ್ಕೆ ಏನು ಸೈಡ್ ಎಫೆಕ್ಟ್ಸ್ ಬರೋದಿಲ್ಲ, ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಸೊ ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಹೇಳಿನೇ ನಾವು ಎಲ್ಲಾ ಕಡೆಯಿಂದನೂ ಸರ್ಟಿಫೈಡ್ ಅನ್ನೋದು ಆಗಿದ್ದೀವಿ. ಈಗ I S ಇಂದಾನು ಸರ್ಟಿಫೈಡ್ ಅನ್ನೋದು ಆಗಿದ್ದೀವಿ.
okay okay ಹಾ ಹಾ ಹಾ
ಹಾಗೆ ನಮ್ಮ ವಾಟರ್ ಫಿಲ್ಟರ್ ಬಂದು ಫುಡ್ ಅಂಡ್ ಸ್ಟ್ರೆಚ್ ಅಡ್ಮಿನಿಸ್ಟ್ರೇಷನ್ ಇಂದನೂ ಸರ್ಟಿಫೈಡ್ ಆಗಿದ್ದೀವಿ.
ಓಕೆ
ಹಾಗೆ ಈಗಿನ Karnataka Vaidya Ratna award twenty twenty four ಅನ್ನೋದು ಬಂತು.
okay okay ಹಾ ಹಾ
ಸೊ ಏನ್ ರೀಸನ್ಸ್ಗಾಗಿ ಅಂದ್ರೆ ಎಷ್ಟೋ ಜನ ಹಾರ್ಟ್ ಡಿಸೀಸ್ ಇಂದ ಸಫರ್ ಪಡ್ತಾ ಇದ್ದಾರೆ.
ಹೌದು.
ಸೊ ಜಯದೇವ್ ಹೋಗಿ ಎಷ್ಟೋ ಜನ ಹೋಗಿ ಟ್ರೀಟ್ಮೆಂಟ್ ಅನ್ನೋದು ತಗೋತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಸೊ ಅಲ್ಲಿ ರಿಸರ್ಚ್ ಮಾಡಿ ಸೊ ನ್ಯಾಚುರಲ್ ಆಗಿ ಇವ್ರು ಯಾವುದೇ ರೀತಿ ಮೆಡಿಸಿನ್ಸ್ ಇಲ್ದಲೆ ಒಂದು ಲಕ್ಷ ಜನನ ಸೇವ್ ಮಾಡಿದ್ದಾರೆ ಅನ್ನೋ ರೀಸನ್ಸ್ಗಾಗಿ ವೈದ್ಯ ರತ್ನ ಅವಾರ್ಡ್ ಅನ್ನೋದು ಸಿಕ್ಕಿದೆ.
ಹ್ಮ್ ಹ್ಮ್ ಜನಕ್ಕೆ ವೆರಿ ನೈಸ್ ಮ್ಯಾಮ್, ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಕಂಪ್ನಿಗೆ.
Thank you sister.
Okay, so ಬನ್ನಿ ನೆಕ್ಸ್ಟ್ ಮುಂದೆ ಪ್ರೊಸೀಜರ್ಸ್ ನ ನೋಡೋಣ, ಹಾಗೆ ಹೇಗೆ ಟ್ರೀಟ್ಮೆಂಟ್ ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ.
Okay, let's go.
Sir ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ, ಜೈಶೀಲನ್ ಅಂತ.
ಓಕೆ ಸರ್, ಎಷ್ಟು ವರ್ಷದಿಂದ ಇಲ್ಲಿ ಬಂದು ಯೂಸ್ ಮಾಡ್ತಾ ಇದ್ದೀರಾ, ತಗೊಂತಿದ್ದೀರಾ?
ಇದು ಇಪ್ಪತ್ತು ದಿವಸದಿಂದ ಮಾಡ್ ಮಾಡ್ತಾ ಇದ್ದೀನಿ ನಾನು.
ಓಕೆ, ಸೊ ಟ್ವೆಂಟಿ ಡೇಸ್ ಆಯಿತು ನ್ಯೂ ಕಮರ್. ಸೊ ಇದು ಚೇರಲ್ಲಿ ಯೂಸ್ ಮಾಡ್ತಾ ಇದ್ದೀರಾ?
ನಂದು ಚೇರಲ್ಲಿ ಮಾಡ್ತಾ ಇದ್ದೀನಿ.
ಓಕೆ
ನಂದು L four L five disc problem ಇದೆ, ಅದರಿಂದ ನಾನು ಬರ್ತಾ ಇದ್ದೀನಿ.
ಓಕೆ, ಹಾಂ ಹಾಂ,
ಇವಾಗ ಟ್ವೆಂಟಿ ಡೇಸಿಂದ ನನಗೆ ಸ್ವಲ್ಪ ಆರಾಮಿದೆ.
ಆರಾಮ್ ಅನ್ನಿಸ್ತಾ ಇದೆ. ಓಕೆ ಸರ್, ಸೊ ಎಲ್ಲರೂ ಯೂಸ್ ಮಾಡ್ಬೋದಾ, ಏನಂತೀರಾ ಜನಕ್ಕೆ?
ಎಲ್ಲರೂ ಯೂಸ್ ಮಾಡ್ಬೋದು. ಇಲ್ಲಿ ಬಂದು ಎಲ್ಲರೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಅವ್ರಿಗೆ ಒಳ್ಳೇದೇ ಆಗೋದು.
ಹೌದು.
ಯಾವುದೇ ಸರ್ಜರಿಗೆ ಹೋಗಂಗಿಲ್ಲ.
ಹ್ಞೂ ಹ್ಞೂ
ಅದರಿಂದ ಎಲ್ಲ ಸೆರಾಕೇರಿಗೆ ಬನ್ನಿ, ಟ್ರೀಟ್ಮೆಂಟ್ ತಗೊಳ್ಳಿ, ಚೆನ್ನಾಗಿರಿ.
ಹ್ಞೂ ಹ್ಞೂ Okay, thank you sir.
Thank you.
Hello sir, ನಮಸ್ತೆ. ನಿಮ್ಮ ಹೆಸರು ಸರ್?
ಯೋಗೇಶ್.
ಓಕೆ ಸರ್, ಸೊ ನೀವು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಒಂದು ಫಿಫ್ಟಿ ಡೇಸಿಂದ ಬರ್ತಾ Fifty
ಫಿಫ್ಟೀನ್ ಡೇಸ್ ಆಯಿತಾ? Five zero fifty days. Okay, so ಹೇಗೆ ಅನ್ನಿಸ್ತಾ ಇದೆ ಸರ್?
ಓಕೆ, ಚೆನ್ನಾಗಿ ಅನಿಸ್ತಾ ಇದೆ.
ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಂ ಹಾಂ
ಬಟ್ ಬರೋದಕ್ಕಿಂತ ಮುಂಚೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸೊಂಟ ನೋವು, ಸುಸ್ತು ಎಲ್ಲ ಇತ್ತು.
ಹಾಂ ಹಾಂ ಹ್ಞೂ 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 ಹ್ಞೂ
ಅದೆಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿದೆ.
ಓಕೆ, ಸೊ ಹತ್ತತ್ರ ಫಿಫ್ಟಿ ಪರ್ಸೆಂಟ್ ಅಷ್ಟು ನಿಮಗೆ ಫೀಲ್ ಮಾಡ್ಬೋದು ಈಗ, ಎಷ್ಟೋ ಬೆಟರ್ ಇದೆ.
ಫಿಫ್ಟಿ ಪರ್ಸೆಂಟ್ ಫೀಲ್ ಆಗಿದೆ.
ಹಾಂ
ಕೆಲವೊಂದು ಪ್ರಾಬ್ಲಮ್ ಇದೆ, ಅದು ಥೆರಪಿ ತೊಗೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದು ರಿಸಲ್ಟು ಗೊತ್ತಾಗ್ತದೆ.
ಹಾಂ ಹಾಂ ಓಕೆ ಸರ್, ಸೊ ನೀವೆಲ್ಲರಿಗೂ ಸಜೆಸ್ಟ್ ಮಾಡ್ತೀರಾ?
Hundred percent.
Hundred percent. Very nice, thank you sir. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಪೂರ್ಣೇಶ್ ಅಂತ.
ಓಕೆ, ಸೊ ನಿಮ್ಮ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಸರ್?
ನಾನು ಒನ್ ವೀಕಿಂದ ಬರ್ತಾ ಇದ್ದೀನಿ.
ಒನ್ ವೀಕಿಂದ. ಸೊ ಯಾರು ರೆಫರ್ ಮಾಡಿದ್ರು, ಹೇಗೆ ಗೊತ್ತಾಯ್ತು?
ನನಗೆ ಫೇಸ್ಬುಕ್ಕು ರೀಲ್ಸಲ್ಲಿ ನಾನು ನೋಡಿದೆ, ಸೊ ಅದ್ರ ಮೂಲಕ ಬಂದಿದ್ದೀನಿ.
ಓ ಓಕೆ ಓಕೆ, ಸೊ ಹಾಂ ಹಾಂ, ಸೊ ನಿಮಗೆ ಹೇಗೆ ಅನಿಸ್ತಿದೆ, ಏನಕ್ಕೋಸ್ಕರ ಬಂದ್ರಿ?
ಇವಾಗ ಫೀಲ್ ಗುಡ್ ಗುಡ್ ಆಗಿದೆ. ಆ್ಯಕ್ಚುಲಿ ನೀ ಪೇನ್ಸ್ ಇತ್ತು ನನಗೆ ಸ್ವಲ್ಪ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ ಅಂತ ಅನಿಸ್ತದೆ ನನಗೆ.
ಓಕೆ, ಹಾಂ ಹಾಂ, ಸೊ ಒಂದು ವಾರದಲ್ಲೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ.
ಶ್ಯೂರ್.
Very nice. So ಬೇರೆ ಎಲ್ಲ ಏನು ಚೆನ್ನಾಗಿ ಆಗ್ತಾ ಇದೆ?
ಬೇರೆ ಅಂದರೆ ಸ್ವಲ್ಪ ಒಬೆಸಿಟಿ, ಓವರ್ ವೆಯ್ಟ್ ಸ್ವಲ್ಪ ಇದ್ದೀನಿ, ಅದು ಆಟೋ ಸ್ವಲ್ಪ ರೆಡ್ಯೂಸ್ ಆಗ್ತಾ ಇದೆ, ನನಗೆ ಫೀಲ್ ಆಗಿದೆ ನನಗೆ.
ಹಾಂ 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 ಹಾಂ, ಸೊ ಚೆನ್ನಾಗಿ ಅನ್ನಿಸ್ತಾ ಇದೆ.
ಹಾಂ, Sure, definitely.
ಎಲ್ಲರಿಗೂ ರೆಕಮೆಂಡ್ ಮಾಡ್ತೀರಾ? Definitely. Very nice, thank you sir. Thank you.